Hi friends, welcome back to my channel. ಇವತ್ತು ಭಾನುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಎದ್ದಿರೋದು ಸಹ ಲೇಟು. ಇವಾಗ ಟೈಮ್ ಬಂದು 9:45. ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕುಂತಿದ್ದೀನಿ. ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡಬೇಕು, ಆಮೇಲೆ ಇನ್ನು ಮಿಕ್ಕಿದ ಕೆಲಸ. ಆಲ್ರೆಡಿ ಅಪ್ಪ ಮಗ ಇಬ್ಬರು ಪಾರ್ಕಿಗೆ ಹೋಗಿದ್ದಾರೆ, ಮಗಂಗೆ ಆಟಾಡ್ಸೋಕ್ಕೆ ಅಂದ್ಬಿಟ್ಟು ಕರ್ಕೊಂಡೋಗಿದ್ದಾರೆ. ಇವಾಗ ಅವ್ರು ಬರೋಷ್ಟರಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದು ಪೂರಿ ಮಾಡೋಣ ಅಂತ. ಪೂರಿ ಮಾಡಲ್ಲ, ಆಗ ಪೂರಿ ಅಷ್ಟಾಗಿ ಮಾಡಲ್ಲ ನಾವು, ಯಾಕಂದರೆ ಆಯಿಲ್ ಐಟಮ್ಸ್ ಅಲ್ವಾ. ಹಾಗಾಗಿ ಏನಾದರೂ ಹೋಟೆಲ್ಗೆ ಹೋಯ್ತು ಅಂದರೆ ಪೂರಿ ತೊಗೊತೀವಿ. ಮನೇಲಿ ನಾನು ಪೂರಿ ಮಾಡೇ ಇಲ್ಲ. ಹಾಗಾಗಿ ಇವತ್ತು ಪೂರಿ ಮತ್ತು ಸಾಗು ಮಾಡೋಣ ಅಂತ. ಹೇಗಿದ್ರು ತೊಗರಿಕಾಯಿ ಇದೆ, ಹಸಿ ತೊಗರಿಕಾಯಿ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಸಾಗು ಥರ ಮಾಡಿಬಿಡೋಣ ಅಂತ. ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಗು ಮಾಡೋಣ ಅಂತ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಪೂರಿಗೆ ಸಾಗು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನಾನು ಬಟಾಣಿ ಹಾಕಿ ಮಾಡ್ತಿಲ್ಲ ಸಾಗುನ, togaribele ಮತ್ತು ತೊಗರಿಕಾಯಿ, ಹಸಿ ತೊಗರಿಕಾಯಿ ಬರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಒಂದು ಟೊಮೆಟೊ ಮತ್ತು ಕಟ್ ಮಾಡ್ಕೊಂಡಿರೋಂಥ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ. ನಿಮ್ಗೆ ಬೇಕು ಅಂದರೆ ತರಕಾರಿ ಇನ್ನೂ ಜಾಸ್ತಿ ಹಾಕ್ಕೊಬೋದು. ಹೂಕೋಸು, ನೀವು ಇನ್ನೂ ಬೇಕಾದರೆ ನವಿಲು ಕೋಲು ಹಾಕ್ಕೊಬೋದು, ಕ್ಯಾಪ್ಸಿಕಮ್ ಹಾಕ್ಕೊಬೋದು. ತರಕಾರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ತೊಗರಿಕಾಯಿ ಬದಲಿಗೆ ನೀವು ಬೇಕಾದರೆ ಹಸಿ ಬಟಾಣಿನೂ ಸಹ ಯೂಸ್ ಮಾಡ್ಬೋದು. ಇಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸ್ಕೊತೀನಿ. ತರಕಾರಿ ಎಲ್ಲ ಬೆಂದುತ್ತೆ. ನಿಮ್ಗೇನಾದರೂ ಟೈಮ್ ಇತ್ತು ಅಂದರೆ ಪಾತ್ರೆಯಲ್ಲೂ ಸಹ ಬೇಯಿಸ್ಕೋಬೋದು. ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ಕುಕ್ಕರ್ಗೆ ಹಾಕಿದ್ದೀನಿ. ಅದನ್ನು ಬೇಯೋಕೆ ಇಟ್ಬಿಟ್ಟು ಈ ಕಡೆ ನಾನು ಪೂರಿಗೆ ಗೋಧಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಪೂರಿ ಬೇಕು ಅಂದರೆ ಪೂರಿ, ಚಪಾತಿ ಬೇಕು ಅಂದರೆ ಚಪಾತಿ ಅಂದ್ಬಿಟ್ಟು. ಇಲ್ಲಿ ನಾನು ಒಂದು ಬಾಣಲಿಗೆ ಅದು ಒಂದು ವಿಷಲ್ ಆಗಿತ್ತು. ಇವಾಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊತಿದ್ದೀನಿ, ಹುರ್ಕೊತಿದ್ದೀನಿ. ಒಂದು ಬಾಣಲಿಗೆ 2 ಸ್ಪೂನ್ ಆಗೋಷ್ಟು ಎಣ್ಣೆ, ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿ ಹುರಿದ್ಬಿಟ್ಟು ಮಸಾಲೆ ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗೆ ರಾಗೆಲ್ಲ ಹಾಗೆ ಹಾಕಿ ರುಬ್ಬಿ ಮಾಡೋದಕ್ಕಿಂತ ಇದೊಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಬಾಡಿಸ್ಕೊಂಡ್ಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಇವಾಗ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಮತ್ತು ಒಂದು ಸ್ವಲ್ಪ ಚಿಲ್ಲಿ ಪೌಡರ್ 1 ಸ್ಪೂನ್ ಆಗೋಷ್ಟು, 1 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ, ಹಾಗೆ ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಮತ್ತು ಹುರಿದಿಟ್ಕೊಂಡಿರೋಂಥ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಏನು ರುಬ್ಬಿಟ್ಕೊಂಡಿದ್ವೋ ಅದನ್ನು ರುಬ್ಕೊಂಬರ್ಬೇಕು. ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬರ್ಬೇಕು. ಇವಾಗ ಅದೇ ಬಾಣಲಿಗೆ ಏನು ಹುರ್ಕೊಂಡಿದ್ನೋ ಅದೇ ಬಾಣಲಿಗೆ ನಾನು ತಿರ್ಗಾ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಕರಿಬೇವು, ಸಾಸಿವೆ ಒಗ್ಗರಣೆ ಮಾಡಿಬಿಟ್ಟು ಇವಾಗ ರುಬ್ಕೊಂಡಿದ್ವಲ್ಲ ಅದು ಮಸಾಲಾನ ಹಾಕ್ಕೊತಿದ್ದೀನಿ. ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀನಿ ಕಲರ್ಗೋಸ್ಕರ.
ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಆ ಮಸಾಲದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಆ ರೀತಿ ಚೆನ್ನಾಗಿ ಮಸಾಲಾನ ಹುರ್ಕೋಬೇಕು. ಈಗ ಒಂದೆರಡು ನಿಮಿಷ ಆಗಿದೆ. ಇವಾಗ ನಾವು ಬೇಯಿಸ್ಕೊಂಡಿದ್ವಲ್ಲ ಬೇಳೆ ತರಕಾರಿ ಎಲ್ಲ, ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಕುದಿಯೋಕೆ ಬಿಡಬೇಕು. ನೋಡಿ, ಸಾಗು ಏನು ಕನ್ಸಿಸ್ಟೆನ್ಸಿ ಇದೆ. ನಿಮಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನಿಸಿದ್ರೆ ಹಾಕ್ಕೋಬಹುದು. ನಾನಿಲ್ಲಿ ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ನೋಡಿಕೊಂಡು ಮಾಡ್ಕೊತಿದ್ದೀನಿ. ಸಾಗು ಹೋಗಿರೋದ್ರಿಂದ ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ಗಟ್ಟಿ ಅಲ್ಲ, ಮೀಡಿಯಮಾಗಿ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಈಗ ಒಂದು 5 ನಿಮಿಷ ಕುದಿಯೋಕೆ ಬಿಡಬೇಕು, ಯಾಕಂದರೆ ಮಸಾಲೆ ಎಲ್ಲ ಹುರಿದಿರ್ತೀವಲ್ಲ, ಜಾಸ್ತಿ ಏನು ಕುದಿಸೋ ಅಷ್ಟಿರಲ್ಲ.
ಇವಾಗ ಕುದೀತಿದೆ.
ಇವಾಗ ಒಂದು ಸ್ವಲ್ಪ ಉಪ್ಪು ನನಗೆ ಸಾಲ್ಟೇಜ್ ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಪಕ್ಕಕ್ಕೆ ಇಟ್ಟಿದ್ದೀನಿ. ಈ ಕಡೆ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ಪೂರಿಗೆ ಅಂದ್ಬಿಟ್ಟು. ಫಸ್ಟು ಒಂದು ಸ್ವಲ್ಪ ಪೂರಿ ಮಾಡಿಬಿಡೋಣ ಟಿಫನ್ಗೆ ಅಂದ್ಬಿಟ್ಟು ಪೂರಿನ ಮಾಡ್ತಾಯಿದ್ದೀನಿ. ಒಂದು 10 ಪೂರಿ ಮಾಡಿದ್ದೀನಿ ಅಷ್ಟೇ ಬೆಳಗ್ಗೆ ಟಿಫನ್ಗೆ. ಈಗ ಫಸ್ಟು ಉಂಡೆಗಳನ್ನ ಮಾಡ್ಕೊತಿದ್ದೀನಿ. ಇವಾಗ ಇನ್ನು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ. ಪೂರಿಗೆ ಎಷ್ಟು ಬೇಕೋ ಅಷ್ಟೇ. ಬೆಳಗ್ಗೆ ಟಿಫನಿಗೆ ಒಂದು ಟೈಮಿಗೋಸ್ಕರ ಪೂರಿ ಮಾಡ್ತಾಯಿದ್ದೀನಿ. ಪೂರಿ ನಮ್ಮ ಮನೇಲಿ ಯಾರೂ ಅಷ್ಟಾಗಿ ತಿನ್ನಲ್ಲ, ಯಾಕಂದರೆ ಆಯಿಲ್ ಐಟಮ್ ಅಲ್ವಾ, ಹಾಗಾಗಿ ನನ್ನ ಹಸ್ಬೆಂಡಿಗೆ ಇಷ್ಟ ಆಗಲ್ಲ. ಅವ್ರಿಗೆ ಚಪಾತಿ ಆದರೆ ತಿಂತಾರೆ, ಪೂರಿ ಅಂದರೆ ಒಂದೇ 3 ತಿಂತಾರೆ ಅಷ್ಟೇ, 3ರಿಂದ 4. ಹಾಗಾಗಿ ಪೂರಿ ಮಾಡೋದು ತುಂಬಾ ಕಡಿಮೆ. ತುಂಬ ತಿಂಗಳುಗಳೇ ಆಗೋಗಿತ್ತು ಪೂರಿನ ಮಾಡಿ, ಅದಕ್ಕೆ ಇವತ್ತು ಪೂರಿ ಮಾಡು ಅಂತ ಹೇಳಿದ್ರು, ಹಾಗಾಗಿ ಪೂರಿನ ಮಾಡ್ತಾಯಿದ್ದೀನಿ. ಇವಾಗ ಪೂರಿ ಮಾಡಬೇಕಂದ್ರೆ ನೀವು ಎಲ್ಲ ಲಟ್ಟಿಸ್ಕೊಂಡು ಚಪಾತಿ ಬೇಯಿಸ್ತೀರಲ್ಲ ಹಂಗೆ ಬೇಯ್ಸೋಕೆ ಹೋಗ್ಬೇಡಿ, ಆವಾಗ ಪೂರಿ ಉಬ್ಬಲ್ಲ. ಒಂದು 4 4 ಪೂರಿನ ಲಟ್ಟಿಸ್ಕೊಂಡು ಎಣ್ಣೆಲಿ ಕರ್ಕೊಂತು ಅಂದರೆ ಸರಿಗಿರುತ್ತೆ. ನೋಡಿ, ಆ ಕಡೆ ಸಾಗು ಇಟ್ಟಿದ್ದೀನಿ, ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಈ ಕಡೆ ಪೂರಿಗೆ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಒಂದು 4 4 ಪೂರಿ ಹಿಟ್ಟನ್ನು ಲಟ್ಟಿಸ್ಕೊಂಡು ಇಟ್ಕೊಂತೋದ್ರೆ ಈ ರೀತಿ ನೀಟಾಗಿ ಉಬ್ಬು ಬರುತ್ತೆ. ನೀವು ಅದೇ ಒಂದು 10 ಪೂರಿನ ಒಟ್ಟಿಗೆ ಲಟ್ಟಿಸಿ ಇಟ್ಕೊಂತು ಅಂದರೆ ಎಣ್ಣೆಗೆ ಹಾಕ್ದಂಗೆ ಹಿಂಗೆ ಉಬ್ಬೋದೇ ಇಲ್ಲ, ಮತ್ತು ಗಟ್ಟಿ ಆಗಿಬಿಡುತ್ತೆ. ಪೂರಿ ಉಬ್ಬಿದ್ರೇ ಚೆನ್ನಾಗಿ ಅನಿಸುತ್ತೆ. ಪೂರಿ ಅಂದ್ರೇ ಉಬ್ಬಬೇಕು. ಇದಕ್ಕೆ ನಾನು ಸೋಡಾ ಆಗಲಿ ಏನೂ ಹಾಕಿಲ್ಲ, ಬರೀ ಗೋಧಿ ಹಿಟ್ಟು, ಉಪ್ಪು, ಒಂದು ಸ್ಪೂನ್ ಎಣ್ಣೆ ಇಷ್ಟೇ ಹಾಕಿರೋದು. ಇಷ್ಟನ್ನೇ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇವಾಗ ಫಸ್ಟು ನನ್ನ ಹಸ್ಬೆಂಡ್ಗೆ ಅಂದ್ಬಿಟ್ಟು, ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಅಂದ್ಬಿಟ್ಟು ಫಸ್ಟ್ ಮಾಡಿಕೊಡ್ತಿದ್ದೀನಿ. ಒಂದು 4 ಪೂರಿನ ಫಸ್ಟ್ ಮಾಡಿಕೊಟ್ಟೆ, ಯಾಕಂದರೆ ಟೈಮ್ ಬಂದು ಆಲ್ರೆಡಿ 11 ಗಂಟೆ 11:15 ಆಗಿಬಿಟ್ಟಿತ್ತು. ಪಾಪ ಹಸ್ಕೊಂಡಿದ್ರು, ಹಾಗಾಗಿ ಫಸ್ಟು ಅವರಿಗೆ ಅಷ್ಟೊತ್ತಿಗೆ ಸಾಗುನು ಸಹ ರೆಡಿಯಾಗಿತ್ತು. ಫಸ್ಟ್ ಅವ್ರಿಗೆ ಕೊಟ್ಬಿಡೋಣ ಅಂದ್ಬಿಟ್ಟು ಇವಾಗ ಅವರಿಗೆ ಹಾಕ್ಕೊಡ್ತಿದ್ದೀನಿ. ಟೈಮ್ ಆಗೋಗಿತ್ತಲ್ಲ, ಹಾಗಾಗಿ ಸಂಡೇ ಟೈಮ್ ನಮ್ಮ ಮನೇಲಿ ಯಾವಾಗಲೂ ಲೇಟೇ, ಯಾಕಂದರೆ ಎದ್ದೇಳೋದು ಲೇಟು. ಹಾಗಾಗಿ ಇವಾಗ ಫಸ್ಟು ಇವಾಗ ಪೂರಿ ಮತ್ತು ಸಾಗುನ ಹಾಕ್ಬಿಟ್ಟು ಇವಾಗ ಹಸ್ಬೆಂಡ್ಗೆ ಮತ್ತು ಮಗನಿಗೆ ಕೊಡ್ತಾಯಿದ್ದೀನಿ. ಇಬ್ಬರು ಒಟ್ಟು ಜೊತೆಲೇ ತಿಂತೀವಿ ಅಂತ ಹೇಳಿದ್ರು, ಹಾಗಾಗಿ ಅವ್ರಿಗೆ ಫಸ್ಟ್ ಕೊಟ್ಬಿಟ್ಟು ಆಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿದೆ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಪೂರಿ ಮತ್ತು ಸಾಗು ಮಾಡಿದ್ನಲ್ಲ, ಅದೇ ತಿಂದ್ವಿ. ಇವಾಗ ಟೈಮ್ ಬಂದು 11:45. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಫುಲ್ ಅಡುಗೆ ಮನೆ ಅಂತೂ ಫುಲ್ ಮೆಸ್ಸಿ ಆಗೋಗಿದೆ. ಹಾಗೆ ತೋರಿಸ್ತೀನಿ ಬನ್ನಿ ಕಿಚನ್ ಯಾವ ರೀತಿ ಆಗಿದೆ ಅಂತ. ಸಿಂಕ್ ತುಂಬ ಪಾತ್ರೆಗಳು ಬಿದ್ದಿದ್ದಾವೆ.
ಇವಾಗ ಬ್ರೇಕ್ಫಾಸ್ಟ್ ಮಾಡಿದ್ದು ಎಲ್ಲ ಮತ್ತು ಮಿಕ್ಕಿದ್ದೆಲ್ಲ ತೆಗೆದಿಟ್ಟಿದ್ದೀನಿ ಸಪ್ರೇಟಿಗೆ ನೋಡಿ. ಇಲ್ಲಿ ಪಾತ್ರೆ, ಇಲ್ಲಿ ಪೂರಿ. ಪೂರಿನ ಮನೇಲಿ ಜಾಸ್ತಿ ಯಾರೂ ತಿನ್ನಲ್ಲ, ಹಾಗಾಗಿ ಚಪಾತಿನೂ ಸಹ ಇನ್ನೊಂದು 4 ಚಪಾತಿ ಆಗೋದಿತ್ತು, ಚಪಾತಿನೂ ಸಹ ಲಟ್ಟಿಸಿಟ್ಟಿದ್ದೀನಿ. ಇಲ್ಲಿ ಹಾಗೆ ಇನ್ನೊಂದು ಸ್ವಲ್ಪ ಸಾಗು ಇತ್ತು, ಸಾಗುನೂ ಸಹ ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ಈಗ ಫಸ್ಟು ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಮನೆ ಕಸ ಗುಡಿಸಿ ನೆಲ ಒರೆಸ್ಬೇಕು. ಫಾಸ್ಟಾಗಿ ಬೇಗ ಬೇಗ ಪಾತ್ರೆ ತೊಳೆದ್ಬಿಡ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಫುಲ್ ಕ್ಲೀನ್ ಆಯಿತು. ಕಿಚನ್ ನನಗೆ ಫುಲ್ ಕ್ಲೀನ್ ಆಯಿತು ಅಂದರೆ ನನಗೆ ಪೂರ್ತಿ ಮನೆ ಕೆಲಸ ಮುಗ್ದಂಗೆ ಅಂತ, ಒಂದು 80% ಆಫ್ the ಕೆಲಸ ಮುಗ್ದಿದೆ ಅಂತಲೇ ಅರ್ಥ ನನಗೆ.
ಇವಾಗ ಮನೆ ಕೆಲಸ ಎಲ್ಲ ಮುಗೀತು, ಫುಲ್ ಎಲ್ಲ ಕ್ಲೀನ್ ಆಯಿತು. ಬೆಡ್ ಸ್ಪ್ರೆಡ್ ಚೇಂಜ್ ಮಾಡೋದಿತ್ತು, ಅದನ್ನು ಸಹ ಚೇಂಜ್ ಮಾಡಿದೆ. ಇವಾಗೆಲ್ಲ ಕಂಪ್ಲೀಟಾಗಿ ಕಸ ಗುಡಿಸಿದ್ದು ಆಯಿತು, ನೆಲ ಒರೆಸಿದ್ದು ಆಯಿತು, ಕೆಲಸ ಎಲ್ಲ ಮುಗೀತು. ಇವಾಗ ಏನಿದ್ರು ಫ್ರೆಶ್ ಅಪ್ ಆಗಬೇಕು. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ಅಮ್ಮನ ಮನೆಗೆ ಹೋಗಿದ್ದೆ. ಸಂಡೇ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು 1-3 ಅವರ್ಸು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂದ್ಬಿಟ್ಟು ಅಮ್ಮ ಮನೆಗೆ ಹೋಗಿದ್ದೆ. ಅಮ್ಮ ಮನೆಗೆ ಹೋಗ್ಬಿಟ್ಟು ಮಧ್ಯಾಹ್ನ ಒಂದು ಇವಾಗ ಸಂಜೆಯಿಂದ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅಮ್ಮ ಮನೆಗೆ ಹೋಗಿ ಬಂದಮೇಲೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸರಿ, ಅದಕ್ಕೆ ಹಸ್ಬೆಂಡು ಸಿಂಪಲಾಗಿ ಒಂದು ಟೊಮೊಟೊ ಸಾಂಬಾರು ಮಾಡಿಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ಗಂಟಲು ಬೇರೆ ಕಟ್ಟಿತ್ತು, ಹಾಗಾಗಿ ಟೊಮೊಟೊ ಸಾರು ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ. ಆ ಸೈಡ್ ರೈಸ್ಗೆ ಇಟ್ಟಿದ್ದೀನಿ, ಈ ಸೈಡು ಟೊಮೊಟೊ ಸಾಂಬಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಾನು ಸಿಂಪಲಾಗಿ ಮಾಡ್ತೀನಿ, ಏನು ಜಾಸ್ತಿ ಎಲ್ಲ ಯೂಸ್ ಮಾಡಲ್ಲ. ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡಿರ್ತೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ, ಕರಿಬೇವು ಮತ್ತು ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ ಈರುಳ್ಳಿನ ಹಾಕ್ಕೊಂಡು ಒಂದು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇನ್ನೊಂದು ಕಡೆ ಒಂದು ಬಟ್ಲಲ್ಲಿ ಒಂದು 2ರಿಂದ 3 ಟೊಮೊಟೊ, ನಮ್ಮ ಮನೆಗೆ 3 ಟೊಮೊಟೊ ಆದರೆ ಸಾಕಾಗುತ್ತೆ, ದಪ್ಪದಾದರೆ 2 ಸಾಕಾಗುತ್ತೆ, ಮೀಡಿಯಮ್ ಸೈಜ್ ಆಯಿತು ಅಂದರೆ 3 ಹಾಕ್ಕೊತೀನಿ ನಾನು. 3 ಟೊಮೊಟೊನ ಕೈಯಲ್ಲೇ ಕಿವುಚ್ಕೊತೀನಿ. ಕಿವುಚ್ಕೊಂಡು ಅದಕ್ಕೆ ಸಾಂಬಾರು ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೊಮೊಟೊ ಸಾರು ರೆಡಿ ಆಗಿಬಿಡುತ್ತೆ. ಸಿಂಪಲಾಗೇ ಮಾಡ್ಕೊಳ್ಳೋದು, ಜಾಸ್ತಿ ಮಸಾಲೆ ಎಲ್ಲ ರುಬ್ಬಕ್ಕೆ ಹೋಗಲ್ಲ. ಒಂದೊಂದ್ಸಲಿ ಮಸಾಲೆ ರುಬ್ಬಿಟ್ಟು ಸಹ ಮಾಡ್ತೀನಿ ಟೊಮೆಟೊ ಸಾರನ್ನ, ಆದರೆ ಇವತ್ತು ಸಿಂಪಲಾಗಿ ಮಾಡ್ತಿದ್ದೀನಿ, ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಸಾಂಬಾರಾಯಿತು. ಸಾಂಬಾರು ಬೇಯಕ್ಕೆ ಇಟ್ಬಿಟ್ಟು ಈ ಕಡೆ ಆಮ್ಲೆಟ್ಗೆ ಅಂದ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಚ್ಚಿಟ್ಟಿದ್ದೀನಿ. ಈ ಕಡೆ ಒಂದೆರಡು ಪಾತ್ರೆ ಬಿದ್ವಲ್ಲ ಅಡುಗೆ ಮಾಡಿದ್ದು, ಅದನ್ನು ಇವಾಗಲೇ ತೊಳೆದಿಟ್ಕೊಂಡ್ಬಿಡ್ತೀನಿ. ಆವಾಗಿನ ಪಾತ್ರೆ ಆವಾಗಲೇ ತೊಳೆದ್ಬಿಡ್ತು ಅಂದರೆ ಕೆಲಸಗಳು ಬೇಗ ಆಗಿಬಿಡುತ್ತೆ. ಹಾಗಾಗಿ ಈ ಕಡೆ ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಈ ಕಡೆ ಸಾಂಬಾರು ಸಹ ಅಷ್ಟೊತ್ತಿಗೆ ರೆಡಿಯಾಗಿತ್ತು ನೋಡಿ. ಸಾಂಬಾರು ಸಿಂಪಲ್ಲು, ಟೇಸ್ಟ್ ಸಖತ್ತಾಗಿರುತ್ತೆ. ಬ್ಯಾಚುಲರ್ಸ್ ಯಾರು ಇದ್ದರೆ ಒಂದು ಸಲ ಟ್ರೈ ಮಾಡಿ. ಹಾಗೆ ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಈ ಸೈಡು ಆಮ್ಲೆಟು ಸಹ ಮಾಡ್ತಾಯಿದ್ದೀನಿ. ಇವತ್ತಿನ ಡಿನ್ನರ್ ಬಂದುಬಿಟ್ಟು ಅನ್ನ, ಸಾಂಬಾರು ಮತ್ತು ಆಮ್ಲೆಟು. ಯಾಕಂದರೆ ಬೆಳಗ್ಗೆ ಎಲ್ಲ ಚಪಾತಿ ತಿಂದಿದ್ವಲ್ಲ, ಹಾಗಾಗಿ ನಂಗೆ ನೈಟ್ ಮುದ್ದೆ ಮಾಡೋಕೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಅನ್ನ ಸಾಂಬಾರು ಸಿಂಪಲಾಗಿ ಅಡುಗೆ ಮಾಡ್ಕೊಂಡಿದ್ದೆ ನೋಡಿ.
ಊಟ ಎಲ್ಲ ಆಯಿತು. ಊಟ ಬಂದು ಟೊಮೆಟೊ ಸಾರು, ಸಿಂಪಲಾಗಿ ಟೊಮೆಟೊ ಸಾರು ಮತ್ತು ರೈಸು ಮತ್ತು ಆಮ್ಲೆಟ್ ಮಾಡಿದ್ದೆ. ಊಟ ಎಲ್ಲ ಆಯಿತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.